ಲಕ್ಷ್ಮೀ ದೇವಿನ ವಿಸರ್ಜನೆ ಮಾಡಬೇಕಾಗಿತ್ತು. 5 ದಿವಸ ಆಗಿತ್ತು, ಸಾಕು ಅಂತ ಎಲ್ಲನೂ ಒಂದೊಂದು ತೆಗಿತಾ ಇದೆ. ತುಂಬ ದಿವಸ ಇಕ್ಕಿದ್ರೂ ಅದು ಚೆನ್ನಾಗಿರೋದಿಲ್ಲ.
ದೇವ್ರನ್ನ ಎತ್ತಾ ಇದ್ದೀವಿ, 5 ದಿವಸ ಆಯಿತು, ಅದಕ್ಕೆ ಎತ್ತೋಣ ಅಂದ್ಬಿಟ್ಟು ಎತ್ತುತ್ತಾ ಇದ್ದೀನಿ. ಇದು ದೃಷ್ಟಿ ತೆಗೆಯೋದಕ್ಕೆ ಅರಿಶಿನ, ಕುಂಕುಮ, ನೀರು ಮತ್ತು ಕರ್ಪೂರ, ಎಲೆ ಪೂಜೆ ಮಾಡಿಬಿಟ್ಟು ತೆಗಿಬೇಕು.
ನಾವು ಬೆಳಿಗ್ಗೆನೇ ಪೂಜೆ ಮಾಡಿದ್ವಿ. ಹೂವು ಮತ್ತು ನೈವೇದ್ಯ ಎಲ್ಲ ಬೆಳಿಗ್ಗೆನೇ ಮಾಡಿ ಬೆಳಿಗ್ಗೆನೇ ಇಟ್ಟು ಸಾಯಂಕಾಲ ಒಂದು ಸತಿ ಪೂಜೆ ಮಾಡಿದ್ವಿ. ಈಗ ತೆಗೆಯೋವಾಗ ಇನ್ನೊಂದು ಸತಿ ಮತ್ತೆ ಪೂಜೆ ಮಾಡಿ ತೆಗಿತೀವಿ. ಇಲ್ಲಿ ಮೇನ್ ಬಂದು ದೇವರಿಗೆ ತೆಂಗಿನಕಾಯಿ ಇಟ್ಟಿರ್ತೀವಿ, ಅದನ್ನು ಮಾತ್ರ ಅಲ್ಲಾಡಿಸ್ಬೇಕು. ಅದು ಅಲ್ಲಾಡಿಸಿದ್ರೆ ದೇವ್ರನ್ನ ತೆಗ್ದಂಗೆ, ಮಿಕ್ಕಿದ್ದೆಲ್ಲ ಅಲ್ಲಾಡಿಸೋ ಅವಶ್ಯಕತೆ ಏನೂ ಇಲ್ಲ. ದೇವರಿಗೆ ದೃಷ್ಟಿ ತೆಗಿಬೇಕು ಅಂತ ಲಾಸ್ಟಲ್ಲಿ ದೃಷ್ಟಿ ತೆಗಿತಾ ಇದ್ದೀವಿ. ಕಾಲಿಗೆ ಏನು ತಾಕಬಾರ್ದು ಅಂತ ಅದು ಎಲ್ಲ ಚಿಕ್ಕದಾಗೆ ಮೇಲೆ ಇಕ್ಕಿದ್ದೆ, ಏನು ತಾಕಿಸ್ದಿರ ಹಂಗೆ ಪೂಜೆ ಮಾಡಿ.
ಇದನ್ನು ಆಚೆ ಚೆಲ್ಬಿಟ್ಟು ಬರ್ತೀನಿ.
ಇವೆಲ್ಲ ತೆಗೆದ ನಂತರ ತೆಗೆದುಕೊಂಡೋಗಿ ಎಲ್ಲ ಬೀರುನಲ್ಲಿ ಇಡಬೇಕು. ಆಗ ಲಕ್ಷ್ಮಿ ನಮ್ಮ ಮನೇಲಿದ್ದಂಗೆ.
ಹಿಂಗ
ಒಬ್ಬೊಬ್ಬರು ಒಂದೊಂದು ಥರ ಆಚರಣೆ ಮಾಡ್ತಾರೆ. ನಾವು ಮಾಡೋದು ಈ ಥರನೇ. ನಾವು ಮೇಯ್ನಾಗಿ ಕಳಶ ತೆಂಗಿನಕಾಯಿನ ಅಲ್ಲಾಡಿಸ್ಬೇಕಾಗಿ ಬರುತ್ತೆ.
ಮೇಯ್ನು ತೆಂಗಿನಕಾಯಿ ಎತ್ತೋದು.
ನಾವು 3 ದಿವಸ 5 ದಿವಸ ಇಕ್ಕಿದಾಗ ನಾವು ಸಪೋಸ್ ಏನಾದರೂ ತೆಂಗಿನಕಾಯಿನ ಅಲ್ಲಾಡಿಸಿ ಅಥವಾ ಎತ್ತಿ ಬಿಟ್ಟರೆ ನಾವು ಆ ದೇವ್ರನ್ನ ತೆಗ್ದಂಗೆ ಲೆಕ್ಕ.
ಇದ್ರೊಳಗಡೆ ಏನೇನೋ ಹಾಕಿರ್ತೀವಲ್ವ, ಅದನ್ನು ಬಳಸ್ಕೊಬೋದು, ಇಲ್ಲಾಂದರೆ ಗಿಡಕ್ಕೆ ಹಾಕ್ಬೋದು.
ಬೇರೆ ಏನು ಶೇಕ್ ಮಾಡಿದ್ರು ಏನು ಮಾಡಿದ್ರೂ ಅದು ಲೆಕ್ಕಕ್ಕೆ ಬರೋದಿಲ್ಲ. ಕಳಶದಲ್ಲಿ ಹಾಕಿರೋ ವಸ್ತುಗಳನ್ನೆಲ್ಲ ನಾವು ಸೇವನೆ ಮಾಡ್ಬೋದು, ಅಥವಾ ಏನಾದರೂ ಪಾಟ್ ಇರುತ್ತೆ, ಗಿಡದ ಪಾಟು, ಮುಳ್ಳು ಇಲ್ಲದೆ ಇರೋ ಗಿಡ ಅಂಥ ಗಿಡದೊಳಗಡೆ ಹಾಕಬೇಕಾಗುತ್ತೆ. ಗಿಡ ಹೆಂಗೆ ಬೆಳೆಯುತ್ತೋ ಹಂಗೆ ನಮ್ಮ ಮನೆಯಲ್ಲಿ ಧನ ಧಾನ್ಯ ಸಮೃದ್ಧಿಯಾಗುತ್ತೆ ಅಂತ ಅರ್ಥ.
ಇದೆಲ್ಲ ನಾನು ಗಿಡಕ್ಕೆ ಹಾಕ್ಬಿಡ್ತೀನಿ, ಏನೇನಿದೆಯೋ ಪ್ರತಿಯೊಂದೂ.
ಅದನ್ನು ತಿನ್ನಬೇಕು ಅಂತಲೇ ಏನಿಲ್ಲ.
ಇದ್ರೊಳಗಡೆ ಇರೋದು ಇದು ದೇವ್ರಿಗೆ ಕಟ್ಟಿರೋ ಮಾಂಗಲ್ಯ, ಇಷ್ಟು ಎಲೆ,
ಅದರಲ್ಲಿ ಹಾಕಿರೋ ಪಗಡೆ, ಗುಲ್ಗಂಜಿ ನೆಲ್ಲ ಕೆಲವೊಬ್ಬರು ಎತ್ಕೊಂಡೋಗಿ ಬೀರುನಲ್ಲಿ ಇಟ್ಕೊತಾರೆ, ಆ ಥರನೂ ಮಾಡ್ತಾರೆ.
ಇದು ಟೀ ಕುಡ್ ಟೇಬಲ್ಲು, ಅದರಲ್ಲಿ ಕುಂಡ್ರಿಸಿದ್ರೆ ಒಳ್ಳೆಯದು ಲಕ್ಷ್ಮಿಗೆ ಅಂತ ಅದಕ್ಕೆ ಇದರಲ್ಲಿ ಕುಂಡ್ರಿಸಿದ್ದು. ಅದು ಚಿಕ್ಕದಾಗಿ ಕಾಣಿಸ್ತಾ ಇತ್ತು.
ಬೆಳ್ಳಿ ಬಿಂದಿಗೆ ಅಥವಾ ಚಿನ್ನದ ಬಿಂದಿಗೆ ಅಥವಾ ಈ ಥರ ಯೆಲ್ಲೋ ಕಲರ್ ಬಿಂದಿಗೆಯಲ್ಲಿ ಲಕ್ಷ್ಮೀ ದೇವಿನ ಕುಂಡ್ರಿಸಿದ್ರೆ ತುಂಬ ಒಳ್ಳೆಯದು ಅಂತ ನಾವು ಈ ಥರ ಯೆಲ್ಲೋ ಬಿಂದಿಗೆನ ಇಟ್ಟು ಪೂಜೆ ಮಾಡ್ತೀವಿ.
ಇದೆಲ್ಲ ಗಿಡಕ್ಕೆ ಹಾಕಬೇಕು. ಇದೆಲ್ಲ ನಾನು ಬಾವಿ ಒಳಗಡೆ ಹಾಕೊಂಡು ಬೆಳಿಗ್ಗೆ ಎತ್ಕೊಂಡೋಗಿ ಹಾಕ್ತೀನಿ ಗಿಡಕ್ಕೆ, ಇವಾಗ ಆಗೋದಿಲ್ಲ.
ದೇವ್ರ ಮೇಲೆ ಹಾಕಿರೋ ಪ್ರತಿಯೊಂದು ಹೂವಾಗಲಿ, ಮಾಂಗಲ್ಯ ಆಗಲಿ, ಮಾಂಗಲ್ಯ ಅಂದರೆ ಅರಿಶಿನ ಕೊಂಬು, ದೇವಿಗೆ ಅರಿಶಿನ ಕೊಂಬು ತುಂಬ ಇಂಪಾರ್ಟೆಂಟು.
ಅನಾನಸ್ ಎಲ್ಲ ಕಿತ್ತು ಒಣಗೇ ಹೋಗ್ತಾ ಇದೆ.
ಅದನ್ನೆಲ್ಲ ಎತ್ಕೊಂಡೋಗಿ ಗಿಡಕ್ಕೆ, ಮುಳ್ಳು ಇರದೇ ಇರೋ ಗಿಡಕ್ಕೆ ಹಾಕಬೇಕಾಗುತ್ತೆ. ಎಲೆ ಅಡಿಕೆ ನಾವು ತಿನ್ಬೋದು ಅಥವಾ ಯಾರಾದರೂ ತಿನ್ನೋರಿದ್ದರೆ ಅವ್ರಿಗೆ ಕೊಡ್ಬೋದು. ತುಂಬ ಜನ ಅವರೇ ತಿಂತಾರೆ, ಬೇರೆಯವ್ರಿಗೆ ಕೊಡೋಕ್ಕೋಗಲ್ಲ, ಏಕೆಂದರೆ ದೇವ್ರಿಗೆ ಮಾಡಿರೋ ಪೂಜೆ ಅಂತ.
ತೆಂಗಿನಕಾಯಿ ಬೇಕಾದರೆ ನಾವು ಮತ್ತೆ ಕಳಶ ಮಾಡಿ ದೇವ್ರ ಮನೇಲಿ ಇಟ್ಕೊಬೋದು, ಇಲ್ಲಾಂದರೆ ಒಡೆದು ಏನಾದರೂ ಪ್ರಸಾದ ಮಾಡಿಕೊಂಡು ತಿನ್ಬೋದು.
ಈ ತೆಂಗಿನಕಾಯಿ ಕಳಶದಲ್ಲಿ ದೇವ್ರಿಗೆ ಇಟ್ಟಿರೋ ತೆಂಗಿನಕಾಯಿನ ನಾವು ಮತ್ತೆ ದೇವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡಿಕೊಂಡು ಹೋಗ್ಬೋದು.
ಸ್ವಾಹ.
ತಿಂಗಳಾನುಗಟ್ಲೆ ಮಾಡ್ತಾರೆ, ಏನೂ ಆಗೋದಿಲ್ಲ ತೆಂಗಿನಕಾಯಿ. ನಮಗೆ ಬೇಡ ಅಂದರೆ ಆ ತೆಂಗಿನಕಾಯಿನ ಒಡೆದು ಪ್ರಸಾದ ಮಾಡಿಕೊಂಡು ತಿನ್ಬೋದು.
ಇವತ್ತಿಗೆ 5ನೇ ದಿವಸ, ಅದಕ್ಕೆ ತೆಗಿತಾ ಇದ್ದೀನಿ.
ಏನಾದರೂ ಸಿಹಿ ಪೊಂಗಲ್ಲು ಆ ಥರ, ಹೋಳಿಗೆ ಆ ಥರ ಮಾಡಿ ತಿನ್ಬೋದು.
ಸಾಕು, ತುಂಬ ದಿವಸ ಬೇಡ ಅಂತ.
ಖಾರ ಆಗಿರೋ ಸಾಂಬಾರುಗಳಿಗೆ ಹಾಕೋದಿಲ್ಲ, ಅಂದರೆ ಈ ಮಟನ್ನು, ಪಲಾವು ಆ ಥರದಕ್ಕೆಲ್ಲ ಹಾಕೋದಿಲ್ಲ.
3 ದಿವಸ ಇಕ್ಕಿದ್ರೆ ಸಾಕು, ಇದೇ ಓವರ್ ಅನ್ನಿಸ್ತು ನನಗೆ.
ಸ್ವೀಟ್ಗೆ ಏನಾದರೂ ಹಾಕಿ ಮಾಡಿ ತಿನ್ನಬೇಕಾಗುತ್ತೆ. 9 ದಿವಸನೂ ಇಡ್ಬೋದು, ಆದರೆ ಲಕ್ಷ್ಮೀ ದೇವಿಗೆ ತುಂಬ ಪವಿತ್ರವಾಗಿ ಪೂಜೆ ಮಾಡಬೇಕಾಗುತ್ತೆ. ಅಂಟು ಮುಂಟು ಇದೆಲ್ಲ ಸೋಗಬಾರ್ದಾಗುತ್ತೆ, ಅದಕ್ಕೋಸ್ಕರ ಬೇಗ ತೆಗಿಬೇಕಾಯಿತು.